500 ವರ್ಷಕ್ಕೂ ಅಧಿಕ ಕಾಲಗಳ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಮತ್ತೆ ಈ ಒಂದು ಮಂದಿರದಲ್ಲಿ ಪೂಜನೀಯ ಸ್ಥಾನದಲ್ಲಿರುವಂತಹ ಬಾಲರಾಮನ ವಿಗ್ರಹವನ್ನ ಕೆತ್ತನೆ ಮಾಡಿರೋದು ನಮ್ಮ ಕರ್ನಾಟಕದವರೇ ಆದಂತಹ ಶ್ರೀಯುತ ಅರುಣ್ ಯೋಗಿರಾಜ್ ಅವರು ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನ ತಂದಿರ್ತಾರೆ. ಆ ನಿಟ್ಟಿನಲ್ಲಿ ಡಾಕ್ಟರ್ ಹಿರೇಮಠ ಫೌಂಡೇಶನ್, ಈ ಫೌಂಡೇಶನ್ ಯಾವುದೇ ರಾಜಕೀಯ ಪ್ರೇರಿತವಾದಂತಹ ಸಂಸ್ಥೆ ಅಲ್ಲ, ಇದು ಸಾಮಾಜಿಕ ಕಳಕಳಿ ಇರುವಂತಹ ಒಂದು ಸಂಸ್ಥೆ ಆಗಿದ್ದು, ಇದರಲ್ಲಿ ನಾವು ಆರೋಗ್ಯ ಮತ್ತೆ ಸಾಮಾಜಿಕ ಕರ್ತವ್ಯಗಳು ಮತ್ತೆ ಯುವ ಸಬಲೀಕರಣ, ಮಹಿಳಾ ಸಬಲೀಕರಣ ಮತ್ತೆ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗುವಂತದ್ದು ನಮ್ಮ ಈ ಫೌಂಡೇಶನ್ನ ಮುಖ್ಯ ಗುರಿ. ಆ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಅರುಣ್ ಯೋಗಿರಾಜ್ ಅವರಿಗೆ ಅಭಿನವ ಅಮರ ಶಿಲ್ಪಿ ಅನ್ನೋ ಒಂದು ಬಿರುದನ್ನ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿ ಇದೇ ಮಾರ್ಚ್ 4ನೇ ತಾರೀಕಿನಂದು ಕಾರವಾರದಲ್ಲಿ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ.
We are more active in Uttar Kannada district, that is Karwar, and Bangalore also over here. We are more into health camps, we are more into youth empowerment and cultural activities also. In this cultural activities, this particular function of honoring Sri Arun Yogiraj, we have planned it. That is on March 4th. I request all of you to give a good amount of publicity for this and request all of you to attend this particular function. Basically, March 4th, 2024 ದಿನ we are planning to honor Sri Arun Yogiraj for his work, his contribution towards the Ayodhya temple. Okay, from our foundation, even though it is, we are planning to honor him with Abhinava Amara Shilpi ಒಂದು ಬಿರುದು ಕೊಟ್ಟು ಹಾನರ್ ಮಾಡಬೇಕು ಅಂತ ಹೇಳಿ ವರ್ಕ್ ಮಾಡ್ತಾ ಇದ್ದೀವಿ ಸರ್.
ಓಕೆ, ಅಂದರೆ ಈ ಸೋಷಿಯಲ್ ಅವರ ಕಾರ್ಯಕ್ಕೆ ಈಗ ಆಲ್ರೆಡಿ ರಾಷ್ಟ್ರಾದ್ಯಂತ ಮನ್ನಣೆ ಸಿಕ್ಕಿದೆ. ಸೊ ಆ ಒಂದು ದ್ಯೋತಕವಾಗಿ ನೀವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ?
ಹೌದು, ನಮ್ಮ ಫೌಂಡೇಶನ್ ವತಿಯಿಂದ ನಾವು ಅವ್ರನ್ನ ಗುರುತಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅಷ್ಟೇ, ಈ ರೀತಿಯ ಮರೆಯಾಗಿರುವಂತಹ ಈ ಟ್ಯಾಲೆಂಟ್ಗಳೇನಿದೆ ಅವ್ರಿಗೂ ಸಹ ಒಂದು ಪ್ರೋತ್ಸಾಹ ಆಗಬೇಕು. ಈಗ ಒಂದೇ ದೇವಸ್ಥಾನಕ್ಕೆ ಮುಗಿಲಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕಾರ್ಯಗಳಾಗುತ್ತೆ. ಅಲ್ಲ ಅವ್ರನ್ನೂ ಯಾರೋ ಒಬ್ರು ಗುರುತಿಸ್ತಾರೆ ಅನ್ನೋ ಒಂದು ಬೆಂಬಲ ನಮ್ಮ ಕಡೆಯಿಂದ ಇದೆ, ಫೌಂಡೇಶನ್ ಅವ್ರಿಗೂ ಬೆಂಬಲಿಸ್ತಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಇದನ್ನ ಆಯೋಜನೆ ಮಾಡಿದೀವಿ. ಮತ್ತೆ ಇಷ್ಟರಲ್ಲೇ ಶೀಘ್ರದಲ್ಲೇ ಆ ಬಿರುದನ್ನು ಸಹ ತುಂಬಾ ಒಂದು ಕಲ್ಪನೆಯಲ್ಲಿ ನಾವು ಮಾಡಿದೀವಿ. ಅದನ್ನ ಸಹ ಲಾಂಚ್ ಮಾಡೋ ಕಾರ್ಯಕ್ರಮನ ಇಲ್ಲೇ ಪ್ರೆಸ್ ಕ್ಲಬ್ ಅಲ್ಲೇ ಹಮ್ಮಿಕೊಳ್ತೀವಿ.
ಯಾವೆಲ್ಲ ಗಣ್ಯರು ಭಾಗಿಯಾಗ್ತಾರೆ ಸರ್?
ಸರ್, ಇದು ಯಾವುದೇ ರಾಜಕೀಯ ಪ್ರೇರಿತ ಕಾರ್ಯಕ್ರಮ ಅಲ್ಲದೆ ಇರೋದ್ರಿಂದ ಹಿಂದೂ ಸಂಘಟನೆಗಳನ್ನ ಆಹ್ವಾನ ಕೊಟ್ಟಿದ್ದೀವಿ, ಮತ್ತೆ ಅಲ್ಲಿ ಸಾಮಾಜಿಕವಾಗಿ ಗುರುತಿಸ್ಕೊಂಡಿರೋರ್ನ ಆಹ್ವಾನ ಮಾಡಿದೀವಿ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಪ್ರಮೋದ್ ಮುತಾಲಿಕ್ ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಮತ್ತೆ ಗಜೇಂದ್ರ ನಾಯ್ಕ್ ಅಂತ ಅಲ್ಲಿ ಒಬ್ರು ಭಾಗವಹಿಸ್ತಾರೆ.
ಸರ್, ಅವ್ರ ಜೊತೆಲಿ ಅವ್ರ ಜೊತೆಲಿ ಕೆಲಸ ಮಾಡಿರೋಂಥವ್ರನ್ನು ಏನಾದರೂ?
ಹೌದು, ಈಗ ಸದ್ಯಕ್ಕೆ ಒಂದು ಏನಂದ್ರೆ ಅವ್ರಿಗೆ ಇದು ಮಾಡಿದೀವಿ. ಅಂದ್ರೆ ಈ ಕಾರ್ಯಕ್ರಮಗಳು ಯೋಜನೆ ಮಾಡಿದಾಗ ನಮ್ಮ ತಲೆಗೆ ಬಂದಾಗ ನಾವು ಮಾಡ್ಬಿಟ್ವಿ.
ಮೇನ್.
ಇದ್ರ ಜೊತೆಗೆ ಸುಮಾರು 200 ದೇವಸ್ಥಾನಗಳನ್ನ, ಯಾಕಂದ್ರೆ ಇದು ಒಂದು ದೇವಸ್ಥಾನದ ವಿಚಾರವಾಗಿ ನಾವು ಮಾಡ್ತಿರೋದ್ರಿಂದ ಆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ 200 ದೇವಸ್ಥಾನಗಳ ಪ್ರಮುಖರಿಗೂ ಸಹ ನಾವು ಸನ್ಮಾನ ಮಾಡೋ ಕಾರ್ಯಕ್ರಮನ ಅವತ್ತಿಟ್ಕೊಂಡಿದೀವಿ.
Right sir.